ಹಲೋ
ಹಲೋ ಅಂಕಲ್, ಏಂತಕ್ಕೆ ಇವತ್ತು ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಹೇಳ್ತಾ ಇತ್ತು. ಹಲೋ.
ಹಾ.
ಹಲೋ, ಏಂತಕ್ಕೆ ಇವತ್ತು ಅಂಕಲ್ ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ, ನಿನ್ಗೆ ಎಂತೆಂಥರ ಸತ್ತೋದ್ರು ನಿನ್ಗೇನು ಆಗ್ಲಿಲ್ವ? ರೊಕ್ಕ ಆಗಿಕ್ಕೋ ಏನು ಹೊಡಿಲಿಲ್ವ ನಿನಗೆ?
ನಿಮ್ಮ ಅವ್ವನ್ ನೀನ್ ತಾಯಿ ಮತ್ತೆ ಅವನ್ ಇದೆ ಕೊಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ.
ತಾಯಿನ.
ಅಲ್ಲ ಅಂದರೆ ನೀನು ಮತ್ತೆ ನಮ್ಮ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ನ ಹೆಂಡ್ತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ಪರಮಾತ್ಮ ಶಿವ ಅಂತ. ಅಯ್ಯ, ನೀನ್ ತಾಯಿನ ಆಯ್ಕೆ, ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು. ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ. ಹಾಂ, ಬಟ್ಟೆ ಕೊಡಿಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಟಲೆ ಅಂಡರ್ವೇರ್ ನಮ್ಮನೆಗೆ ಇಕ್ಕೊಂಡು ಕಳಿಸಿದ್ದೀನಿ. ಹಾಂ, ದೇವಸ್ಥಾನಗಳಿಗೆ ಹೋದಾಗ ನಿಂಗೆ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸಿ ಹೋಗಿದ್ದಿಲ್ಲ. ಇವತ್ತು ನೀನು ಉದ್ಧಾರ ಆಗ್ತೀಯ, ನಿಮ್ಮ ಮನೆ ಹಾಳಾಗಿ ಹೋಗ್ತೈತೆ, ನೀನು ಹಂಗೆ ಸರ್ವನಾಶ ಆಗೋಗ್ತೀಯ.
ಯಪ್ಪ, ತಾಯಿನ ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ.
ಆ ತಗೋ, ನಮ್ಮಮ್ಮ ಮಾತಾಡೋದು ನೋಡಿ, ತಗೊಂಬ ಜಯಮ್ಮ ಬೈ ಮಾತಾಡು.
ತಾಯಿನ ಹಾಕಿ.
ಹಲೋ.
ಹಲೋ.
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ್ನ, ನನ್ನ ಮಗಳ, ನನ್ನ ಮಗಳಲ್ವ ಯಮ್ಮ?
ನಿಮ್ ಮಗ ಯಾರ ಮಗ? ಯಾರ್ ನಿಮ್ ಮಗ?
ನನ್ನ ಮಗಳು, ನನ್ನ ಮಗಳು.
ನಿಮ್ಮನ್ನ ಯಾರು ಕರೀನಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನು ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು, ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಮುಂಡೆ ನೀನು. ನಿನ್ ತಾಯಿನ ಹಾಕಿ.
ಯಾನ್ಕ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ನ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನು ಮಾಡ್ತಿದ್ದೆ? ಯಾವಾಗೆಲ್ಲ ಬುದ್ಧಿ ನಿಂದು?
ಅಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ನಾನು
ನಿನ್ ತಾಯಿನ ಹಾಕಿ.
ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ನ ದುಡ್ಡನ್ನು ನೀನು ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗೆ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ಏಯ್ ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಎಟ್ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾವ ಸಿಕ್ಕಂದೂರ್ಗೆ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ಕೆ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಬೂದಿ ಹೊಡ್ಕೊಂಡ್ ಕುಂತೈತ್ ನಮ್ಗೇನಾ?
ಅಯ್ಯೋ ಅಲ್ಲ ಅಲ್ಲ, ನೀನು ಎಷ್ಟು ಜನ ಕೊಟ್ಟಿದ್ದೀಯ ನೀನು?
ಯಾಕೆ
ಒಬ್ಬನ ಕೊಟ್ಟಿದ್ದಿ.
ಯಾಕೆ?
ನನ್ನ ಮಗಳು ಚಿಕ್ಕಂದೂರ್ಗೆ ಹೋಗಿ ನಾನು ಅಳಿಯ ಎಲ್ಲ ಕಳಿಸಿದ್ರಲ್ಲ ನಿನ್ನ ಬಟ್ಟೆನೂ ದುಡ್ಡು ತಗೊಂಡು, ನಿಂಗೇನು ಬಂದದೆ?
ಹಾ,
ನನ್ನ ಮಗಳದ್ದು ದುಡ್ಡೆಲ್ಲ ಇಸ್ಕೊಂತೀನಿ.
ನನ್ನ ಮಗಳದು ಅಲ್ಲ, ನನ್ನ ಮಗಳದ ಅಲ್ಲ.
ನೀನು ಅಲ್ಲ ಅಲ್ಲ ನೀವು ಹೊಟ್ಟಿಗೆ ಅನ್ನ ತಿಂತೀಯ, ಹೊಟ್ಟಿಗೆ ಅನ್ನ ತಿಂತೀಯ, ಹೇಳಿ ತಿಂತೀಯಮ್ಮ ನೀನು?
ಅಯ್ಯೋ, ನೀನು ತಿಂತೀಯಲ್ಲ,
ನಿನ್ನ ಮಕ್ಳಿಗೆಲ್ಲ
ಕೊಡು ಅಲ್ಲಿಗೆ ಕೊಟ್ಟವ್ರ ಕೈಲಿ ಕೇಳಿ ಎಂದ ಅವ್ರ ಮಕ ನೋಡಿದ್ದೀನಿ ನಾನು.
ಅಲ್ಲಿ ನಿನ್ನ ಮಗಳಿಗೆಲ್ಲ ತಿನ್ಸಿದ್ದಿ, ನಿನ್ನ ಹೆಂಡ್ರಿಗೆಲ್ಲ ನಿನ್ನ ಎಲ್ಲ ನಿನ್ನ ಮಗಳು
ಹೋಗು ನೀ, ನಾನು ಎಂದ ಅವ್ರ ಮಕ ನೋಡಿದ್ದೀನಿ ಕೇಳು.
ರಕ್ತ ಉಯ್ಯ.
ನೀನ್ ಬಾಯಿ ಹೋಗು, ನಿಮ್ಮ ಬಾಯಿ
ಆಗ ಹೋಗು. ನನ್ನ ಮಗಳನ್ನ ಹಂಗೆ ಬೈದೆ ನೀನು? ಮಗಳಿಗೆ ಅಂಡರ್ವೇರ್ ಎಲ್ಲ ಕೊಡ್ಸಿಲ್ವಾ?
ನಾನು ಅವ್ರು ನೋಡೇ ಇಲ್ಲ ಕಣ್ರಿ ನಾನು.
ಹಲೋ,
ನಾನೇ ನೋಡಿದ್ದೀನಿ.
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಹೋಗು ನೀವು ಅಮ್ಮನ್ನ.
ಹಾಂ, ಇನ್ಯಾರು ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾಂ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನು ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಆಡಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮ ಅಮ್ಮ ಆದ್ರೇನು?
ಹ್ಞೂ ಲೇ ಗೊಜಗ್ ನನ್ನ ಮಗನೇ, ಗೊಜ್ಗ ಜೇಬಾಗ 10 ರೂಪಾಯಿ ತಂದು ನೋಡ್ಕೊಳ್ಳೋ. ಬತ್ತಿಯ ನನ್ನ ಹತ್ರ ಭಿಕ್ಷೆ ಬೇಡಕ್ಕೆ ನನ್ನ ಮನೆ ಬಾಗ್ಲಿಗೆ, ನನ್ನ ಹೆಂಡ್ರು ಕಾಸು ಕೊಟ್ಟಿಲ್ಲ, ಪೆಟ್ರೋಲಿಗೆ ಕಾಸು ಕೊಟ್ಟಿಲ್ಲ ಅಂತ.
ನಾಯಿ ಕೈ ಸಂಸಾರ ತೆಗೆದು ಬಿಡ್ತೀರಾ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ.
ನೀನು ಒಬ್ರು ಕೊಟ್ಟಿದ್ಯಾ ನೀನು?
ನೀನು ಒಬ್ಬನ ಕೊಟ್ಟಿದ್ದೀನಿ, 1000 ಜನ ಕೊಟ್ಟಿದ್ದೆ ಅಂತೂ ನೀವು ಮಾತ್ರೆ ಕೊಟ್ಟಿದ್ದು ನನ್ನ ಮಗನೇ ಹೋಗತ್ತ.
ಅಲ್ಲ, ನೀನು ಅಪ್ಪ ಅಮ್ಮ ಕೊಟ್ಟಿದ್ಯಾ ನೀನು?
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ ಯಾಕೆ? ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಹುಡುಗಿ ಮಾತಾಡೋ ನೋಡಿ, ಅವರೆಲ್ಲ ಒಂದೇ ಗುಂಪೇನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಸುಮ್ಮನೆ ಉಣ್ತಾ ಇದ್ದೀನಿ.
ಆ ನಮ್ಮಮ್ಮ ನಿನ್ ಮ್ಯಾಲ ಬೇಜಾರು ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ನಿಮ್ಮ ತಾಯಿನ ಹಾಕಿ ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ತಿನ್ನಲ್ವ ನೀವು?
ನಾನು ಹೇಳು, ನನ್ನ ಮ್ಯಾಲ ನಿನ್ ಪ್ರೀತಿ ಇಲ್ವಾ?
ಅಲ್ಲ, ನನ್ನ ಮ್ಯಾಲ ನಾನು ಕೇಳು ಅಮ್ಮ, ನನ್ನ ಮಗಳು ಲವ್ ಮಾಡ್ತೀಯಲ್ವ ಅಂತ ಕೇಳು. ಹಲೋ ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾಂ,
ನನ್ನ ಗುಂಜಿ ಕೊಡು.
ಏಯ್ ಲೋಪರ್ ಸೂಳೆ ಮಗನೇ, ಬಾರೋ. ಇವತ್ತು ನಾನು ಭಾಳ ಹಾಳು ಮಾಡಿಬಿಟ್ಟಿದ್ಯಲ್ಲೋ. ಇವತ್ತು ನಾನು ತಿನ್ನಕ್ಕೆ ಅನ್ನ ಇಲ್ಲದೆ ಸಾಯ್ತಾ ಇದ್ದೀನಿ, ಬಾರೋ ಮಂತಕ್ಕೆ.
ಯಾರ ಬೆಂಕಿ ಇಕ್ಕಿ ಸಾಯಕ್ ಬಿಡ್ತಾರೆ ನಿಮ್ಮನ್ನ,
ಹಾಂ,
ಬೆಂಕಿ ಇಕ್ಕಿ ಸಾಯಕ್ ಬಿಡ್ತಾರೆ ನಡುರಾಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರಿಗೆ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ. ಕಷ್ಟಪಟ್ಟು ದುಡಿಯೋ ಸೂಳೆ ಮಗನೇ,
ಲೈ ಮುಚ್ಕೊಂಡು ನಿಮ್ಮ ಅಮ್ಮನ್ ಥೂ ಹೋಗಿ ನೀ.
ಸೂಳೆ ಮಗನೇ, ಅವ್ರಿವ್ರು ದೋಚ್ಕೊಂಡು ತಿಂದಂಗಲ್ಲ ಕಣೋ. ಹಲೋ ಹಲೋ,
ಅಯ್ಯ ನಿಮ್ಮ ಅಮ್ಮನ್ನಾಕೆ ನೀವು ಹೆಂಗಾರ ಮಾಡ್ತೀರ, ನಮ್ಗೆ ಯಾಕೆ ಫೋನ್ ಮಾಡ್ತಾರೆ ಇಲ್ಲಿ ನಮ್ಮ ಮನೆಯಿಂದ ಆಚೆಗೆ ನುಗ್ಗಿವ್ರು ನನ್ನ. ನಿಮ್ಮ ನೀವು ಹೆಂಗಾರ ಮಾಡ್ಕೊಂಡ್ರಿ ಅಲ್ಲಿ ಬಂದು ಹೆಂಗಸರುಗಳು ಹೇಳಿ ನೀರು ಹಿಡಿಯತ್ತಾವ. ಈಚೆಗೆ ಇಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ ಕುಂತಿದ್ದೀನಿ.
ಬನ್ನಿ ಅಂದ್ರೆ ಇವನ್ ತುಂಬಾ ಟಾರ್ಚರ್ ಕೊಡ್ದನ್. ಕರಿಯೇ ನಮ್ಮ ಅಮ್ಮ, ನನ್ನ ಯಾವನ್ ಕರಿಯೇ, ಅವನ ಅಮ್ಮನ್ ತುಲ್ ನರಸಿಂಹರಾಜ ಅಂತೆ ಬಳ್ಳಾಪುರ, ಅವನ ಅಮ್ಮನ್ ತುಲ್ ನನಗೆ ಅಲ್ಕಲ್ಕ ಮಾತು ಮಾತಾಡ್ತಾನೆ.
ಅಯ್ಯ ನಿಮ್ಮ ಅಮ್ಮನ್ ಬೆಂಕಿ ನನ್ನ ಯಾಕೆ ಬೈತೀನಿ ತಾಯಿನಾಕೆ? ನಿಮ್ಮ ಅಮ್ಮನ್ ನನ್ನ ಯಾಕೆ ಬೈತೀನಿ ತಾಯಿನಾಕೆ?
ಡೇಯ್, ನಿನ್ ತಾಯಿನಾಕೆ ನೀ ಏನ್ರನ್ ತಲೆ ಹಿಡ್ತಿಲ್ಲ, ತಲೆ ಹಿಡ್ಕ ಕಳ್ಸಲ್ಲ ಇವತ್ತು ಲೇ, ಇವತ್ತು ಕಳ್ಸೋ, ಕಳಿಸ್ತೇ ಇಲ್ವೋ ಇವತ್ತು? ಹಲೋ, ಎಲ್ಲಿದ್ದೀರಾ ಅಂದ್ರೆ? ಹಲೋ ಹಲೋ
ನಿಮ್ಮ ಅಮ್ಮನ್ ಬೆಂಕಿ ಹಾಕಿ ನನ್ನ ಯಾಕೆ ಬೈತೀನಿ? ನಿಮ್ಮ ಅಮ್ಮನ್ ನೀನ್ ಹೆಂಗಾರ ಮಾಡ್ಕೊಂಡು ನಮ್ಗೇನಾಗ್ಬೇಕಾಯ್ತು ಅವಳನ್ನ ಕಟ್ಕೊಂಡು?
ಹಲೋ, ಎಲ್ಲಿದ್ದೀರಾ ಅಂದ್ರೆ ಬನ್ನಿ ಅಂದ್ರೆ ನೀವು ಮನೆ ಹತ್ರ ಒಂದ್ ಸ್ವಲ್ಪ.
ನಿಮ್ಮ ಅವ್ವ ಫುಲ್ಲಿಗೆ ಕರ್ಸಿದ್ದೆ ಅವನ್ನ, ಅವತ್ತ ಯಾಕಲ್ಲ ಕೇಸ್ ಸುಳ್ಳೆ ಬಂದೆ ನಿಮ್ಮ ನಿಮ್ಮನ್ನಲ್ಲ ಇವ್ರೆ.
ಹಲೋ, ಬನ್ನಿ ಮನೆ ಹತ್ರ ಬನ್ನಿ ಬನ್ನಿ. ಏ ಬಿಡೋ ಲೋಫರ್ ನನ್ನ ಮಗನೇ, ಬಿಡೋ ನನ್ನ, ಬಿಡು ಬಿಡು ನನ್ನ, ನಾನು ಬರಲ್ಲ ಬಿಡು, ನಾನು ನೋಡೋ ಡ್ರೆಸ್ ಎಲ್ಲ ಅರ್ಧೋಕೈತೆ ಬಿಡು. ಬನ್ನಿ ಅಂದ್ರೆ ಮನೆ ಹತ್ರ ಬನ್ನಿ.
ಅಯ್ಯೋ ತಾಯಿನಾಕೆ ಇದೇನು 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 ಸುಳ್ಳೆ ಕೆರೆ ಗೊತ್ತಲ್ಲ ನಮ್ಮ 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 ಉಗಿಸ್ಕೊಂಡು ಉಗಿಸ್ಕೊಂಡು ನಿಮ್ ತಾಯಿನಾಕೆ ನೀವ್ ಹೆಂಗಾರ ಮಾಡ್ಕೊಳ್ರಿ. ನಿಮ್ಮ ಅಮ್ಮನ್ ಫುಲ್ ಹಾಕಿ ಯಾವ್ದಾರ ನನಗೆ ಫೋನ್ ಮಾಡ್ತೀರಾ?
ಏಯ್ ಬಾರಲೇ, ಯಾವನ ನೀನು ಲೈ ನರಸಿಂಹರಾಜ? ಐ ಥು, ನಿನ್ನ ಅಮ್ಮನ್ ಬಾರ ತಾಕತ್ತಿದ್ರೆ ನಿಮ್ಮ ಅಪ್ಪನ್ ನೀನು ಹುಟ್ಟಿದ್ರೆ ಲೈ.
ಲೇ ನಿಮ್ಮ ಅವ್ವನ್ ತುಲ್ನಾಕ್ಯ ನೀನ್ ನಮ್ಮನ್ನ ನನ್ಗ್ಯಾಕೆ ಫೋನ್ ಮಾಡ್ತೀನಿ? ನಿಮ್ಮ ಅಮ್ಮನ್ ತುಲ್ಲಿಗ್ ನಾನ್ ತುಲ್ನಾಕ ಅವ್ರು ತುಲ್ನಾಕಕ್ ಹೋಗಿದ್ದೆ, ಅವ್ರು ತುಲ್ನಾಕಕ್ಕೆ ನೀನ್ ತಾಯಿನಾಕ್ಯ.
ಏಯ್, ಅವತ್ ನೀನ್ ಕಳ್ಸಿರ್ಲಿಲ್ವನಲ್ಲ, ಇವತ್ತು ಕಳ್ಸಲೇ. ಬನ್ನಿ ಅಂದ್ರೆ ಜಲ್ದಿ ಮನೆ ಹತ್ರ ಬಿಡೋ ಲೋಪರ್ ನನ್ನ ಮಗನೇ, ನಾನು ಬರಲ್ಲ, ನಾನು ಇವೆಲ್ಲ ಬಿಟ್ಬಿಟ್ಟಿದ್ದೀನಿ ಹಳೆ ದಂಧೆ.
ಅವರು ಏ ನಿಮ್ಮ ಅವ್ವನ್ ತುಲ್ಲಿಗ್ ನಾನ್ ತುಲ್ನಾಕ ನಮ್ಮ ಚರ್ಮ ತುಲ್ನಾಕ.
ನಾನು
ನಿಮ್ಮ ಅವ್ವನ್ ನೀನ್ ತಾಯಿ ಮತ್ತೆ ಅವನ್ ಇದು ಕೊಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ.
ತಾಯಿನಾಕ್ಯ.
ಅಲ್ಲ ಅಂದ್ರೆ ನೀನ್ ಮತ್ತೆ ನನ್ನ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ ಹೆಂಡ್ತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮನ್ನ ಯಾರು ಕರೀನಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನ್ ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಮುಂಡೆ ನೀನು. ನಿನ್ ತಾಯಿನ.
ಯಾನ್ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನ್ ಮಾಡ್ತಿದ್ದೆ? ಯಾವಾಗೆಲ್ಲ ಇದ್ ಬುದ್ಧಿ ನಿಂದು?
ಹಲೋ.
ಹಲೋ ಅಂಕಲ್, ಏಂತಕ್ಕೆ ಇವತ್ತು ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಹೇಳ್ತಾ ಇತ್ತು. ಹಲೋ.
ಹಾ.
ಹಲೋ, ಎಂತಕ್ಕೆ ಇವತ್ತು ಅಂಕಲ್ ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ, ನಿನ್ಗೆ ಎಂತೆಂಥರ ಸತ್ತೋದ್ರು ನಿನ್ಗೆ ಏನೂ ಆಗ್ಲಿಲ್ವ? ರೊಕ್ಕ ಆಗಿಕ್ಕೋ ಏನು ಹೊಡಿಲಿಲ್ವ ನಿನ್ಗೆ?